ದಪ್ಪ ಚರ್ಮದವರಿಗೆ ಯಾವುದೇ ಮುಜುಗರ ಆಗೋದಿಲ್ಲ, ಸೂಕ್ಷ್ಮ ಮನಸ್ಸಿನವರಿಗೆ ಮುಜುಗರ ಆಗುತ್ತೆ. ಇದು Prahlad Joshi ಹೇಳಿರುವಂತ ಮಾತು. ಅಂದ್ರೆ ಈಗಾಗಲೇ ಈ ಒಂದು ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಂ ಡಿಸಿಎಂ ರಾಜೀನಾಮೆ ಕೊಟ್ಟಿಲ್ಲ. ಸೊ ಅವರಿಗೆ ಈ ಪ್ರಕರಣದ ಬಗ್ಗೆ ಏನೂ ಅನ್ಸಲ್ಲ, ದಪ್ಪ ಚರ್ಮದವರಿಗೆ ಯಾವುದೇ ಮುಜುಗರ ಆಗಲ್ಲ. ಆದ್ರೆ ಸೂಕ್ಷ್ಮ ಮನಸ್ಸಿದ್ದವರಾಗಿದ್ದಿದ್ರೆ ಅವ್ರಿಗೆ ಖಂಡಿತ ಮುಜುಗರ ಆಗತ್ತೆ. ಮಂಗಳೂರು ಪೊಲೀಸ್ ಕಮಿಷನರ್ ಮನ ಬಂದಂತೆ ವರ್ತಿಸ್ತಿದ್ದಾರೆ. ಈ ವರ್ತನೆ ಸರಿಯಲ್ಲ, ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಮಂಗಳೂರು ಪೊಲೀಸ್ ಕಮಿಷನರ್ ವಿರುದ್ಧ Prahlad Joshi ಕಿಡಿಕಾರಿದ್ದಾರೆ. ಅಂದ್ರೆ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ರೀತಿ ವರ್ತಿಸೋದನ್ನ ನಿಲ್ಲಿಸಿ. ಜೋಶಿ ಹೇಳಿರುವಂತಹ ಮಾತಿದು, ನಾನು ಬರ್ತೇನೆ, ಎಷ್ಟು ಜನರ ಮೇಲೆ ಕೇಸ್ ಹಾಕ್ತಿರೋ ಹಾಕಿ, ಪೊಲೀಸ್ ಅಧಿಕಾರಿಗಳು ಕಾನೂನು ಬಿಟ್ಟು ಕೆಲಸ ಮಾಡಿ. ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಕ್ಕೆ ಗರಂ ಆಗಿದ್ದಾರೆ. ಸುಧೀರ್ ಕುಮಾರ್ ರೆಡ್ಡಿ ಬಹಳ ಡ್ರಾಮಾ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಭಯೋತ್ಪಾದನೆ ಕೃತ್ಯವಿದೆ, ಹೀಗಾಗಿ ಪ್ರಕರಣವನ್ನ ಎನ್ಐಗೆ ವಹಿಸಲಾಗಿದೆ ಅಂತ Prahlad Joshi ಹೇಳಿದ್ದಾರೆ. ಕಾಂಗ್ರೆಸ್ನವರು ಪಾಕಿಸ್ತಾನದ ಭಾಷೆಯನ್ನ ಬಳಸ್ತಾರೆ. ಕಾಂಗ್ರೆಸ್ ಓಟಿಗಾಗಿ ದೇಶವನ್ನ ಮಾರೋಕೂ ಸಹ ಹಿಂದೇಟ್ ಹಾಕಲ್ಲ. ಕಾಂಗ್ರೆಸ್ ಮಾನಸಿಕತೆಯೇ ಹಾಗಿದೆ, ಅವರು ಆ ರೀತಿ ಮಾತನಾಡ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಆಹಾರ ಸಚಿವ Prahlad Joshi ಕೊಟ್ಟಿರುವಂತ ಹೇಳಿಕೆ ಇದು. ಇದು ಸದ್ಯ ಈ ಮಾತು ಏನಿದೆ, ದಪ್ಪ ಚರ್ಮದವರಿಗೆ ಯಾವುದೇ ಮುಜುಗರ ಆಗಲ್ಲ, ಸೂಕ್ಷ್ಮ ಮನಸ್ಸಿನವರಿಗೆ ಮುಜುಗರ ಆಗತ್ತೆ ಅಂತ ಹೇಳಿ ಯಾಕೆ ಹೇಳಿದ್ದಾರೆ Prahlad Joshi ಅಂತಂದ್ರೆ, ಒಂದು ಆ ಈಗಾಗಲೇ ಇಲ್ಲಿ ನಡೆದಿರುವಂತಹ ಪ್ರಕರಣ ಕಾಲ್ತುಳಿತ ಪ್ರಕರಣ, ಅದ್ರ ಜೊತೆಗೆ ಮತ್ತೊಂದು ಮಂಗಳೂರು ಪೊಲೀಸ್ ಕಮಿಷನರ್ ಮನಬಂದಂತೆ ವರ್ತಿಸ್ತಿದಾರಂತೆ, ಅವರ ವರ್ತನೆ ಸರಿ ಇಲ್ಲ, ಅವರದ್ದು ದಪ್ಪ ಚರ್ಮ, ಅವರಿಗೆ ಯಾವುದೇ ರೀತಿ ಮುಜುಗರ ಆಗಲ್ಲ. ಆದ್ರೆ ಸೂಕ್ಷ್ಮ ಮನಸ್ಸಿನವರಾಗಿದ್ದಿದ್ರೆ ಅವ್ರಿಗೆ ಖಂಡಿತ ಮುಜುಗರ ಆಗ್ತಾ ಇತ್ತು ಅವರ ವರ್ತನೆ ಬಗ್ಗೆ. ನಮ್ಮ ಪಕ್ಷ ಮುಂದೆ ಅಧಿಕಾರಕ್ಕೆ ಬರುತ್ತೆ. ಮಂಗಳೂರು ಪೊಲೀಸ್ ಕಮಿಷನರ್ ವಿರುದ್ಧ Prahlad Joshi ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ರೀತಿ ನೀವು ವರ್ತಿಸುವುದನ್ನ ಮೊದಲು ನಿಲ್ಲಿಸಿ, ನಾನು ಬರ್ತೇನೆ, ಎಷ್ಟು ಜನರ ಮೇಲೆ ಕೇಸ್ ಹಾಕ್ತಿರೋ ಹಾಕಿ, ಪೊಲೀಸ್ ಅಧಿಕಾರಿಗಳು ಕಾನೂನು ಬಿಟ್ಟು ಕೆಲಸ ಮಾಡಬೇಡಿ. ಬಿಜೆಪಿ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಕ್ಕೆ ಗರಂ ಆಗಿದ್ದಾರೆ. ಸುಧೀರ್ ಕುಮಾರ್ ರೆಡ್ಡಿ ಬಹಳ ಡ್ರಾಮಾ ಮಾಡ್ತಿದ್ದಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಭಯೋತ್ಪಾದನೆಯ ಕೃತ್ಯವಿದೆ, ಹೀಗಾಗಿ ಪ್ರಕರಣವನ್ನ ಎನ್ಐಗೆ ವಹಿಸಲಾಗಿದೆ ಅಂತ ಜೋಶಿ ಹೇಳಿದ್ದಾರೆ. ಕಾಂಗ್ರೆಸ್ನವರು ಪಾಕಿಸ್ತಾನದ ಭಾಷೆಯನ್ನ ಬಳಸ್ತಾರೆ, ಕಾಂಗ್ರೆಸ್ ಓಟಿಗಾಗಿ ದೇಶವನ್ನ ಮಾರೋಕೂ ಸಹ ಹಿಂದೇಟ್ ಹಾಕಲ್ಲ, ಕಾಂಗ್ರೆಸ್ನ ಮಾನಸಿಕತೆಯೇ ಹಾಗಿದೆ, ಅವರು ಆ ರೀತಿ ಮಾತನಾಡ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ Prahlad Joshi ಹೇಳಿಕೆ ಕೊಟ್ಟಿದ್ದಾರೆ.
ನೋಡ್ರಿ, ದಪ್ಪ ಚರ್ಮದವ್ರಿಗೆ ಮುಜುಗರ ಆಗುದೇ ಇಲ್ಲ. ಯಾರು ಸೆನ್ಸಿಟಿವ್ ಇರ್ತಾರ, ಜನರ ಬಗ್ಗೆ ಕಾಳಜಿ ಇರ್ತದ, ಅವ್ರಿಗೆ ಮುಜುಗರ ಆಗ್ತದ, ಅವ್ರಿಗೆ ನೋವಾಗ್ತದ.
ಈ ಆಟಿಟ್ಯೂಡ್ ತೀವ್ರ ಖಂಡನೀಯ ಇದೆ. ದಕ್ಷಿಣ ಕನ್ನಡದಲ್ಲಿ ಮತ್ತು ಇನ್ನಿತರ ಎರಡು ಮೂರು ಜಿಲ್ಲೆಗಳಲ್ಲಿ ನಡೀತಾ ಇರುವಂತಹ ಸಂಗತಿ,
ಬರ್ತಾರ ಅವ್ರು.
ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ತು ಈ ಸಂಘಟನೆಗಳ ಪದಾಧಿಕಾರಿಗಳನ್ನ ಅಲ್ಲಿನ ಅಧಿಕಾರಿಗಳು ತಮ್ಮ ರಾಜಕೀಯ ಮಾಸ್ಟರ್ಸ್ ಮಾತು ಕೇಳಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾ ಕೇಳಲಿಕ್ಕೆ ಬಯಸ್ತೀನಿ, ಅಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ವಿಶ್ವ ಹಿಂದೂ ಪರಿಷತ್ ಒಂದು ಬ್ಯಾಂಡ್ ಆರ್ಗನೈಸೇಷನ್, ಬಿಜೆಪಿ ಒಂದು banned organisation. We are in power, the central people have given us the mandate.
Confuse ಆಗುತ್ತೆ.
ವಿಶೇಷವಾಗಿ ಅಲ್ಲಿ ಏನ್ ಹೊಸದಾಗಿ ಎಸ್ ಪಿ ಹೋಗ್ಯಾರ, ಅವ್ರು ಮನಬಂದಂತೆ ವರ್ತಿಸ್ತದೆ. ನಾ ಬಹಳ ಸ್ಪಷ್ಟವಾಗಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ದೇಶದಾಗೂ ನಮ್ಮ ಸರ್ಕಾರದ ಮುಂದೂ ನಮ್ಮ ಸರ್ಕಾರ ಬರ್ತದ ರಾಜ್ಯದಾಗ. ಈ ಆಟಿಟ್ಯೂಡ್ ನಡೀತಲ್ಲ ನಿಮ್ದು. ಇದು ವಿಶ್ವ ಹಿಂದೂ ಪರಿಷತ್ತು ಬ್ಯಾನ್ ಮಾಡಿದ್ದೆ ನಿಮ್ ಸರ್ಕಾರ ಹಿಂದೆ, ನಿಮ್ ಕಾಂಗ್ರೆಸ್ ಸರ್ಕಾರ ಕೋರ್ಟ್ ತೆಗೆದಾಕ್ತದನ್ನ, ಇದು ಇಲ್ಲಿಗಲ್ ಅಂತ ಹೇಳಿ. ಒಂದು ದೇಶಭಕ್ತ ಸಂಘಟನೆಯ ಮೇಲೆ ಮನಬಂದಂತೆ ವರ್ತಿಸ್ತಾರೆ. ನೀವು ಪೊಲಿಟಿಕಲ್ ಮಾಸ್ಟರ್ಸ್ ಮಾತು ಕೇಳಿ. ನಾನು ಅಲ್ಲಿರುವ ಎಸ್ ಪಿ ಹೇಳ್ತೀನಿ, ಕಾಂಗ್ರೆಸ್ನ ಕಾರ್ಯಕರ್ತರಂತೆ ವರ್ತಿಸೋದು ಬಂದ್ ಮಾಡ್ರಿ ನೀವು. You cannot behave like a Congress worker. ಮಾಡ್ರಿ, ಎಷ್ಟು ಜನ ನಾನು ಬರ್ತೀನಿ, ಅಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡ್ತೀರಿ ಮಾಡ್ರಿ, ನಿಮ್ ತಾಕತ್ ನೋಡೋಣ ಅಂತ. ಎಲ್ಲ ಹೋರಾಟ ಮಾಡೇ ನಾವು ಈ ಸ್ಥಿತಿಗೆ ಬಂದಿದ್ದೀವಿ. ನಿಮ್ ಇಂದಿರಾ ಗಾಂಧಿ ನಮ್ಮ ಜೈಲಿಗೆ ಹಾಕಿದ್ರು, ನಿಮ್ ಪಂಡಿತ್ ನೆಹರು ಜೈಲಿಗೆ ಹಾಕಿದ್ರು, ರಾಜೀವ್ ಗಾಂಧಿ ಹಾಕ್ಬೇಕಂತ ಪ್ರಯತ್ನ ಪಟ್ರು, ಸೋನಿಯಾ ಗಾಂಧಿ ಹಾಕ್ಬೇಕಂತ ಪ್ರಯತ್ನ ಪಟ್ರು. ಇದೆಲ್ಲವೂ ಮೀರಿ ಇಡೀ ದೇಶದಾಗ ಹದಿನಾ ಹದಿನೈದು ಕಡೆ ನಮ್ದು ಸರ್ಕಾರದ ಕಾನೂನು ಪ್ರಕಾರ ಕೆಲಸ ಮಾಡ್ರಿ. ಕಾನೂನು ಬಿಟ್ಟು ಕೆಲಸ ಮಾಡಿದ್ರೆ ಹೋರಾಟಕ್ಕೆ ನಾವು ಬದ್ಧರಿದ್ದೀವಿ. ಮುಂದೆ ನಮ್ದು ಸರ್ಕಾರ ಬಂದ ಬರ್ತದ. ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಪಾರ್ಟಿ ಪರ್ಮನೆಂಟ್ ಅಂತ ತಿಳ್ಕೊಬೇಡ. ಕೇಂದ್ರದಲ್ಲಿ ಹದಿನೈದು ವರ್ಷದಿಂದ ಇದ್ದೀವಿ, ಇನ್ನು ಹತ್ತು ವರ್ಷ ಇರ್ತೀವಿ ನಾವು minimum. He should understand this. B J P ಕಾರ್ಯಕರ್ತರನ್ನ target ಮಾಡ್ತೀರಿ ನೀವು, ನಮ್ಮ ಎಂ ಎಲ್ ಎ ಟಾರ್ಗೆಟ್ ಮಾಡ್ತೀರಿ. This cannot be tolerated. Specially ಹೊಸ ಎಸ್ ಪಿ ಬಹಳ ಡ್ರಾಮಾ ಮಾಡ್ತಾ ಇದ್ದಾರೆ ಅಲ್ಲಿ ಹೋಗಿ. This cannot be tolerated.
Sir, ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ಸಿಗೆ ಹಿಂದೂಗಳ ಮೇಲೆ ಯಾಕೆ ಅಷ್ಟು ವಿರೋಧ?
Sir, N I ಶೆಟ್ಟಿದ ಪ್ರಕರಣವನ್ನ ಎನ್ I
SuhasShetty ಪ್ರಕರಣ ಎನ್ I ತನಿಖೆ.
Suhas Shetty ಪ್ರಕರಣನ ಎನ್ ಐಗೆ ವಹಿಸ್ಕೊಂಡಿದೆ ಸರ್ ತನಿಖೆ.
N I ಎಲ್ಲಿ ಯಾಕಂದ್ರೆ ಅದರಲ್ಲಿ ಬೇರೆ ಬೇರೆ ಆಂಗಲ್ ಇದೆ, ಭಯೋತ್ಪಾದನೆ ಆಂಗಲ್ ಇದೆ. ಅದ್ರೊಳಗೆ ಎನ್ I A ಹಂಗ ವಹಿಸ್ಕೊಳಿಕ್ ಬರುದಿಲ್ಲ. ನಾಳೆ ಕೋರ್ಟ್ನಾಗ ಕ್ವಶನ್ ಆದ್ರೂ ಹೋಗ್ತದೆ. ನಾವು ಬಹಳ ಜವಾಬ್ದಾರಿಯಿಂದ ಕೇಂದ್ರ ಸರ್ಕಾರ ಯಾವತ್ತಿಗೂ ಸಹಿತ ಇವತ್ತಿಗೂ ನಾವು ಯಾವುದೇ ಕ್ರಮವನ್ನು ತೆಗೆದುಕೊಳ್ಬೇಕಾದ್ರೆ ಸ್ಪೆಷಲಿ ನಮ್ಮ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ನಾವು ಬಹಳ ಸೆನ್ಸಿಟಿವ್ ಆಗಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ. ಸಮಸ್ಯೆ ಅಲ್ಲಿದೆ ಅನ್ನುವ ಕಾರಣಕ್ಕಾಗಿ ಎನ್ I A ವಹಿಸಿಕೊಂಡಾಗ N I A ಎಲ್ಲಾ ಆಂಗಲ್, ಭಯೋತ್ಪಾದನೆ ಆಂಗಲ್ ಹಿಡ್ಕೊಂಡು ಎಲ್ಲಾ ಆಂಗಲ್ಗಳನ್ನ ಮತ್ತು ಎಕ್ಸ್ಟರ್ನಲ್ ಲಿಂಕ್ಸ್ ಹಿಡ್ಕೊಂಡು ಏನೇನದ ಎಲ್ಲ ಸ್ಟಡಿ ಮಾಡ್ತದೆ.
ಸರ್, ಕಾಂಗ್ರೆಸ್ ಹಿಂದೂಗಳನ್ನ ಇಷ್ಟ ಯಾಕೆ ದ್ವೇಷ ಮಾಡುತ್ತೆ?
ಅವರಿಗೆ ಹಿಂದೂಗಳು ಮುಸಲ್ಮಾನರದ್ದು ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡಾರ ಮತ್ತು ಆ ವೋಟ್ ಬ್ಯಾಂಕಿನ ಸಂರಕ್ಷಿಸಿಕೊಳ್ಳಿಕ್ಕೆ ಅವ್ರು ಎಲ್ಲ ರೀತಿಯಂತೆ ನಡ್ಕೊಳ್ತಾರೆ. ವಿಶೇಷವಾಗಿ ಪಾಕಿಸ್ತಾನದ ಭಾಷೆಯನ್ನ ಬಹಳ ಸರ್ತಿ ಬಳಸ್ತಾರೆ. Congress speaks the Pakistan's language. Shashi Tharoor, Salman Khurshid Operation Sindoor ಸಮರ್ಥ ಮಾಡಿದ್ರೆ ಅವ್ರನ್ನ ಟೀಕೆ ಮಾಡ್ತಾರೆ ಇವರು. ಅಂದ್ರೆ ಎಂತ ಮಾನಸಿಕ ಸ್ಥಿತಿ ನೋಡ್ರಿ ಇವ್ರದ. ಓಟಿಗಾಗಿ ದೇಶವನ್ನು ಮಾರ್ಲಿಕ್ಕೆ ಹೇಸಲಾರ್ದವರು ಕಾಂಗ್ರೆಸ್ ಪಾರ್ಟಿಯವರು. ಅದಕ್ಕೆ ಹಿಂದೂಗಳನ್ನು ದ್ವೇಷ ಮಾಡ್ತಾರೆ. ಪಂಡಿತ್ ನೆಹರು ಅವರು ಅದೇ ನೀವು ನೆನಪಿಟ್ಟುವರು, ಇತಿಹಾಸದಾಗ ತೆಗೆದು ನೋಡ್ರಿ. ನನಗೆ ಕತ್ತಿ ಅಂದ್ರೆ ಹೊರತಾಗಿ ನನ್ಗೆ ಹಿಂದೂ ಅನ್ಬೇಡ್ರಿ ಅಂತ ಹೇಳಿದಂತ ಮಹಾಪುರುಷರು ಕಾಂಗ್ರೆಸ್ ಪಾರ್ಟಿಯೊಳಗೆ ಇದ್ದರು. ಹಾಗಾಗಿ ಅವ್ರ ಮಾನಸಿಕತೆನೇ ಹಂಗದ, ಅವ್ರು ಹಂಗ ಮಾಡ್ತಾರೆ ನೋಡ್ರಿ. ದಪ್ಪ ಚರ್ಮದವ್ರಿಗೆ ಮುಜುಗರ ಆಗುದೇ ಇಲ್ಲ.